ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಿಮಗೆ ಎರಡು ಬಗೆಯ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇದ್ದೇನೆ. ಸಾರಿ, ಎರಡಲ್ಲ ಮೂರಾಗುತ್ತೆ. ಒಂದು ನೀರು ದೋಸೆ ನಾನು ಮಾಡುವ ರೀತಿ, ಇನ್ನೊಂದು ಆಯಿಸ್ಟರ್ ಮಶ್ರೂಮ್ನ ಸುಕ್ಕ. ನೀರು ದೋಸೆಗೆ ಸುಕ್ಕ ಹಾಕಿ ತಿನ್ನಬೇಕು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಅದೇ ರೀತಿ ಕನ್ನಡ ಮೂವಿ ಸೂರ್ಯವಂಶ ತುಂಬ ಮಂದಿ ನೋಡಿರ್ತೀರಿ, ವಿಷ್ಣುವರ್ಧನ್, ಇಶಾ ಕೋಪಿಕರ್ ಅಭಿನಯದ ಮೂವಿ. ಹಾಗೆ ಆ ಮೂವಿಯಲ್ಲಿ ಕಥಾನಾಯಕಿ ಇಡ್ಲಿಯನ್ನು ಕಿವುಚಿಬಿಟ್ಟು ಅದಕ್ಕೆ ಕಾಯ್ತುರಿ ಹಾಗೆ ಹಿಂಗನ್ನು ನೀರನ್ನು ಹಾಕಿ ಒಂದು ಉಸ್ಲಿಯನ್ನು ಮಾಡ್ತಾರೆ. ಅದನ್ನು ರಮೇಶ್ ಭಟ್ ಅವರು ಮನೆಗೆ ತಂದು ಹೇಮಾ ಚೌಧರಿ ಅವರಿಗೂ ಕೊಡ್ತಾರೆ. ಆ ಮಗಳೇನೋ ಒಂದು ಇಡ್ಲಿಯನ್ನು ಕಿವುಚಿಬಿಟ್ಟೇನೋ ಮಾಡಿ ಕೊಟ್ಲು usli ಅಂತ, ತುಂಬ ರುಚಿಯಾಗಿತ್ತು ಅಂತ ಹೇಳ್ತಾರೆ. ಸೇಮ್ ಅದೇ ರೆಸಿಪಿ ನಮ್ಮ ಜಿ ಎಸ್ ಬಿ ಕೊಂಕಣಿಯಲ್ಲಿ ಇಡ್ಲಿ ಗುಂಡ ಇರಲಿ, ಎರಡು ಮೂರು ದಿನಕ್ಕಾಗತ್ತೆ. ಯಾಕಂದರೆ ಒಂದಿನ ಅದನ್ನು ತವದಲ್ಲಿ ತವ ಫ್ರೈ ಮಾಡಿ ತಿಂತೇವೆ, ಮತ್ತೆ ಉಳಿದ್ರೆ usli ಮಾಡ್ತೇವೆ. ಹಾಗೆ ಸೂಪರ್ ಆದಂಥ ಬೆಳಗಿನ ಬ್ರೇಕ್ಫಾಸ್ಟ್ ನನ್ನದಂತೂ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. Usli ಇದ್ದರೆ ಒಂದು ಬಟ್ಲು, ಇವಾಗನೂ ಅಷ್ಟೇ ನನಗೆ ಎಡಿಟ್ ಮಾಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾ ಇದೆ, ಒಂದು ಬಟ್ಲಾದರೂ ಇಡ್ಲಿ ಉಸ್ಲಿಯನ್ನು ತಿಂತೇನೆ, ತುಂಬ ಫೇವ್ರೇಟ್. ಹಾಗೆ ಈ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಬನ್ನಿ, ಮೊದಲಿಗೆ ನಾವು ನೀರು ದೋಸೆಯನ್ನು ಮಾಡೋಣ. ನೀರು ದೋಸೆ ಮಾಡಲಿಕ್ಕೆ ಇಲ್ಲಿ ಎರಡೂವರೆ ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ. ಮರುದಿನ ಬೆಳಿಗ್ಗೆ ಚಂದ ಮಾಡಿ ಇದನ್ನು ತೊಳೆದು ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ ಎರಡು ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಒಂದು ಗ್ಲಾಸ್ ಅಕ್ಕಿ ಆದರೆ ನಾನು ಹದ ಒಂದು ಹಿಡಿಯಷ್ಟು, ಒಂದು ಮುಷ್ಟಿಯಷ್ಟು ಕಾಯಿ ತುರಿ ಹಾಕ್ತೇನೆ. ಎರಡೂವರೆ ಗ್ಲಾಸಷ್ಟು ಅಂದರೆ ಎರಡು ಗ್ಲಾ ಹಿಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ನುಣ್ಣಗೆ ಇರಬೇಕು ಮಾತ್ರ, ಪೇಸ್ಟ್ ಅಂದರೆ ನುಣ್ಣಗಿನ ಒಂದು ಹಿಟ್ಟನ್ನು ರುಬ್ಕೊಳ್ಬೇಕು, ಯಾವುದೇ ತರ್ತರಿ ಇರಬಾರ್ದು ಅದರಲ್ಲಿ. ನೀರು ದೋಸೆ ಒಳ್ಳೆ ತೆಗಿಲಿಕ್ಕೂ ಬರುತ್ತೆ, ಹರಡಲಿಕ್ಕೂ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ರೀತಿ ಹಿಟ್ಟು ರುಬ್ಬಿ ಆದಮೇಲೆ ಅದಕ್ಕೆ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರನ್ನು ಹಾಕಿ ತೆಂಗಿನ ಎಣ್ಣೆಯನ್ನು ಕೂಡ ಹಾಕಿ ಹಿಟ್ಟು ರೆಡಿ ಮಾಡಿ ಇಡಬೇಕು. ಇವಾಗ ಇದಕ್ಕೆ ಆಯಿಸ್ಟರ್ ಮಶ್ರೂಮ್ನ ಸುಕ್ಕ ಮಾಡ್ತಾ ಇದ್ದೇನೆ. ಸೂಪರಾಗಿರುತ್ತೆ, ರಬ್ಬರ್ ರಬ್ಬರ್ ಥರ ತಿನ್ನಲಿಕ್ಕೆ ಇದು ತುಂಬ ರುಚಿಯಾಗಿರುತ್ತೆ. ಆಯಿಸ್ಟರ್ ಮಶ್ರೂಮ್ ತುಂಬ ಮಂದಿ ಹೇಳ್ಬೋದು, ನಮಗೆ ಆ ಮಶ್ರೂಮ್ ಸಿಗೋದಿಲ್ಲ, ಕಲ್ಲಣಬೆ ಸಿಗೋದಿಲ್ಲ, ಈ ಅಣಬೆ ಸಿಗೋದಿಲ್ಲ, ಆ ಅಣಬೆ ಸಿಗೋದಿಲ್ಲ ಅಂತ. ಮಾರ್ಕೆಟಲ್ಲಿ ಇಲ್ಲ ಮೋರ್ ಈ ರೀತಿ ಎಲ್ಲ ಕೆಲವು ಮಾಲ್ಗಳಲ್ಲಿ, ರಿಲಯನ್ಸ್ ಅದರಲ್ಲೆಲ್ಲ ಸಿಗುತ್ತೆ ಈ ರೀತಿಯ ಮಶ್ರೂಮ್ಸ್ಗಳು ಸಿಗುತ್ತೆ. ಹಾಗೆ ನಮ್ಮ ಊರಲ್ಲಿ ನಮ್ಮ ಅಂಗಡಿಯಲ್ಲೂ ಸಿಗುತ್ತೆ, ವೀರಮಾರುತಿ ವೆಜಿಟೇಬಲ್ಸಲ್ಲಿ. ಹಾಗೆ ಇದು ಈ ರೀತಿ ಇದನ್ನು ಎಂತ ಕತ್ತಿಯಲ್ಲೆಲ್ಲ ಕಟ್ ಮಾಡಬೇಕಂತಲೇ ಇಲ್ಲ, ಚೂರಿ ಸಹ ಬೇಡ, ಕೈಯಲ್ಲೇ ಹರಿದು ಹರಿದು ಕಟ್ ಮಾಡಿದರೆ ಸಾಕು. ಆಮೇಲೆ ನೀರಲ್ಲಿ ಚೆಂದ ಮಾಡಿ ತೊಳೆದಿಡಿ. ಇದಕ್ಕೆ ಮಸಾಲೆ ಹುರಿಲಿಕ್ಕೆ ಒಂದು ಪ್ಯಾನಲ್ಲಿ ಅರ್ಧ ಭಾಗ ಈರುಳ್ಳಿ, ಏಳೆಂಟೆಸಲು ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಳ್ಳೋದು. ಅದಕ್ಕೆ ಒಂದು ಕಾಲೇ ಕಾಲು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಳ್ಬೇಕು. ಅದೇ ರೀತಿ ಎರಡು ಸ್ಪೂನಷ್ಟು ಇದಕ್ಕೆ ಹಸಿ ಕೊತ್ತಂಬರಿ ಕೂಡ ಹುರಿಲಿಕ್ಕೆ ಹಾಕ್ಕೊಳ್ಬೇಕು. ಅದೇ ರೀತಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನ್ ಮೆಂತ್ಯ, ಎರಡು ಸ್ಪೂನ್ ಕೊತ್ತಂಬರಿ, ಅದೇ ರೀತಿ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರ್ಕೊಳ್ಬೇಕು. ಆಮೇಲೆ ಇದಕ್ಕೆ ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು ಹಾಕಿದರೆ ಒಳ್ಳೆ ಪರಿಮಳವಾದ ಮಸಾಲೆ ರೆಡಿಯಾಗುತ್ತೆ. ಹಾಗೆ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು ಬೇಕಂದರೆ ಹಾಕ್ಕೊಳ್ಬೋದು, ಜಾಸ್ತಿ ಖಾರ ಬೇಕಾದವರು ಊರ ಮೆಣಸು ಬೇಕಂದರೂ ಹಾಕ್ಕೊಳ್ಬೋದು. ಚಂದ ಮಾತ್ರ ಫ್ರೈ ಆಗಬೇಕಾಯ್ತಾ. ಆಮೇಲೆ ಇದನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಕಂಪ್ಲೀಟಾಗಿ ತಣ್ಣ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೇಕು. ರುಬ್ಬುವಾಗ ಮಸಾಲೆ ಮಾತ್ರ ಸ್ವಲ್ಪ ನೀರು ಹಾಕಿಬಿಟ್ಟು ಉಂಟಲ್ವ, ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ಕೊಳ್ಳಿ, ಒಂದೆರಡು ಹಿಡಿಯಷ್ಟು ಕಾಯಿ ತುರಿ ಸಾಕು. ತುಂಬ ಮಸಾಲೆ ಕಾಯಿ ಇದು ಜಾಸ್ತಿ ಬೇಡ ತೆಂಗಿನ ತುರಿ. ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿ ಮಸಾಲೆ ರುಬ್ಕೊಳ್ಬೇಕು ಈ ರೀತಿ, ಸುಕ್ಕದ ಮಸಾಲ ಅಲ್ಲ ಎಷ್ಟಂದರೂ ಹಾಗೆ. ಆಮೇಲೆ ಒಂದು ಬಾಣಲೆಯಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅದರಲ್ಲಿ ಒಂದು ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಫೈನ್ಲಿ ಚಾಪ್ಡ್ ಈರುಳ್ಳಿಯನ್ನು ಹಾಕಿ ಚೆಂದ ಮಾಡಿ ಕೆಂಪು ಬಣ್ಣ ಬರೋ ತನಕ ಸ್ವಲ್ಪ ಹುರ್ಕೊಳ್ಬೇಕು. ಈ ರೀತಿ ಒಳ್ಳೆ ಕಲರ್ ಚೇಂಜ್ ಆಗಿದೆ ನೋಡಿ ಇವಾಗ ಈರುಳ್ಳಿದು. ಆಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಒಂಚೂರು ಇಲ್ಲಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಶಿನ, ಅದೇ ಟಿಂಟೆ ಡೆಂಟೆ ಡೆಂಟೆ ಪುಡಿ ಇವಾಗಿನ ಟ್ರೆಂಡ್. ಹಾಗೆ ಅದಾದಮೇಲೆ ಸ್ವಲ್ಪ ಇಂಗಿನ ಪುಡಿ ಹಾಕಬೇಕು, ಯಾಕಂದರೆ ಇದು ಸ್ವಲ್ಪ ಗ್ಯಾಸ್ ಅಂತ ಹೇಳ್ತಾರೆ, ಗ್ಯಾಸ್ಟ್ರಿಕ್ ಅಂತ. ಅದಕ್ಕೋಸ್ಕರ ಇಂಗಿನ ಪುಡಿಯನ್ನು ಕೂಡ ಹಾಕಿ ಚಂದ ಫ್ರೈ ಮಾಡ್ಕೊಳ್ಳಿ. ಅರಶಿನ ಕೂಡ ಇಲ್ಲೇ ಹಾಕಿದ್ದೇನೆ, ಮಸಾಲೆಗೆ ಬೇಕಂದರೂ ಹಾಕ್ಕೊಳ್ಬೋದು. ಆಮೇಲೆ ನಾವಿಲ್ಲಿ ಮಾಡಿರುವಂಥ ತರ್ತರಿಯಾದ ಮಸಾಲೆ ಇದೆಯಲ್ವ, ಅದನ್ನು ಇದರಲ್ಲೇ ಹಾಕಿ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ, ತುಂಬ ನೀರು ಬೇಡ, ಯಾಕಂದರೆ ಇದು ಸುಕ್ಕ ಅಲ್ಲ ಎಷ್ಟಂದರೂ, ಅದಕ್ಕೆ ನೀರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ಇಲ್ಲಿ ನಾವು ತಗೊಂಡಿರುವಂಥ ಆಯಿಸ್ಟರ್ ಮಶ್ರೂಮ್ ಚೆಂದ ಮಾಡಿ ಹರಿದು ಹರಿದು ಕಟ್ ಮಾಡಿದ್ದಿದೆಯಲ್ವ, ಇದನ್ನು ಹಾಕಿ ಒಳ್ಳೆ ಕುದಿಸ್ಬೇಕು ಆ ನೀರಲ್ಲಿ. ಇಲ್ಲ ಮಶ್ರೂಮ್ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಫ್ರೈ ಮಾಡಿದಾಗೆ ಮಾಡಿ ನೀರನ್ನು ಬೇಕಂದರೂ ಹಾಕ್ಕೊಳ್ಬೋದು. ಒಟ್ರಾಶಿ ಮಶ್ರೂಮ್ ಬೇಯಬೇಕಾಯ್ತಾ, ಒಂದು ಅರ್ಧ ಗ್ಲಾಸಷ್ಟು ನೀರು ಸಾಕು. ಅಂದರೆ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಮಾಡಿಡಿ, ಆ ಮಶ್ರೂಮೇ ಹಾಗೆ ನೀರನ್ನು ಬಿಟ್ಕೊಳ್ಳುತ್ತೆ. ಅದು ಬೇಯೋ ತನಕ ಈ ಕಡೆಯಿಂದ ಚೆಂದ ಮಾಡಿ ನೀರು ದೋಸೆಯನ್ನು ಕಾಯಿಸ್ಕೊಳ್ಳುವ. ನೀರು ದೋಸೆ ಕನ್ಸಿಸ್ಟೆನ್ಸಿ ನೋಡಿ, ಒಳ್ಳೆ ನೀರು ದೋಸೆ ಅಂದರೆ ನೀರೇ. ಹೀಗೆ ನಮ್ಮ ಮಂಗಳೂರು ನೀರು ದೋಸೆ ಒಂದು ಕಾಯಿಸಬೇಕು, ಒಳ್ಳೆ ತುತ್ತು ತುತ್ತು ಬೀಳಬೇಕು, ಅದು ಹೆಂಚು ಒಳ್ಳೆ ಕಾವೇರಬೇಕು. ಈ ರೀತಿ ಹೊಗೆ ಬರ್ತಾ ಇರೋ ಹೆಂಚಿಗೆ ಇಲ್ಲಿ ನಾನು ಎಳ್ಳೆಣ್ಣೆಯನ್ನು ಹಚ್ತಾ ಇದ್ದೇನೆ. ಪ್ಯೂರ್ ಆದ ಎಳ್ಳೆಣ್ಣೆ ಹಚ್ಚಿದರೆ ಒಳ್ಳೆ ನೀರು ದೋಸೆ ಎಷ್ಟೇ ತೆಳ್ಳಗೆ ಹಾಕಿದರೂ ರಪಕ್ಕಂತ ಎದ್ದೇಳಿ ಬರ್ತದೆ. ಹಾಗೆ ಈ ರೀತಿ ತೂತು ತೂತು ಬೀಳುವಂಥ ನೀರು ದೋಸೆ ಮಾತ್ರ ತೆಳ್ಳಗೆ ಆಗಿ ಚಂದ ಬೆಳ್ಳಗೆ ಆಗಿ ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಅದಕ್ಕೆ ಸಾಫ್ಟ್ ಆದ ನೀರು ದೋಸೆ ಆಗಲಿಕ್ಕೋಸ್ಕರವೇ ಕಾಯಿ ತುರಿಯನ್ನು ಹಾಕೋದು. ಕೆಲವರು ಕಾಯಿ ತುರಿ ಹಾಕೋದಿಲ್ಲ, ಬಟ್ ಕಾಯಿ ತುರಿ ಹಾಕಿದರೆ ಒಳ್ಳೆ ಸಾಫ್ಟಾಗಿರುತ್ತೆ. ತಣ್ಣ ಮೇಲೂ ಕೂಡ ಎಷ್ಟೊತ್ತಾದರೂ ಬೆಳಿಗ್ಗೆ ಮಾಡಿದ್ರು ಸಂಜೆ ಕೂಡ ಹಾಗೆ ತಿನ್ಬೋದು, ಏನದು ಒಂಥರ ಅಂತ ಅನಿಸೋದಿಲ್ಲ, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಆಮೇಲೆ ಇಲ್ಲಿಗ ನಮ್ಮ ಸುಕ್ಕ ರೆಡಿಯಾಗಿದೆ ಈ ಕಡೆಯಿಂದ. ಇವಾಗ ನೋಡಿ, ಬಿಸಿ ಬಿಸಿ ಹೆಂಚಿನ ಮೇಲೆ ಈ ರೀತಿ ನೀರು ದೋಸೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಈ ರೀತಿ ಹಾಕಿ, ಒಂದು ಹಿಟ್ಟು ಒಂದು ಸೌಟು ಹಿಟ್ಟು ತೆಗೆದ್ರೆ ಸಾಕು. ಅದನ್ನು ಹಾಗೆ ಸ್ಪ್ರೆಡ್ ಮಾಡಿಬಿಟ್ಟು ಹಾಕಿದರೆ ನೀರು ದೋಸೆ ರೆಡಿ. ಇದೇ ಟೂ ಫೋಲ್ಡ್ ಕೂಡ ಮಾಡ್ಬೋದು, ಇಲ್ಲ ಇನ್ನೊಂದು ಈ ರೀತಿ ಫೋಲ್ಡ್ ಮಾಡಿ ನಾಲ್ಕು ಹೀಗೆ ಕೂಡ ಫೋಲ್ಡನ್ನು ಮಾಡ್ಕೊಳ್ಬೋದು. ಹಾಗೆ ನಮ್ಮ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಇವತ್ತಿನ ಬಿಸಿ ಬಿಸಿ ನೀರು ದೋಸೆ, ಅದಕ್ಕೆ ಸೂಪರ್ ಆದಂಥ ಆಯಿಸ್ಟರ್ ಮಶ್ರೂಮ್ನ ಸುಕ್ಕ, ಹಾಗೆ ಬಿಸಿ ಬಿಸಿ ಬೆಲ್ಲದ ಕಾಫಿ, ಎಂಥ ಪರಿಮಳ ಮಾರೆ, ಮನೆ ಎಲ್ಲ ಘಮ ಘಮ ಅಂತ ಇದೆ. ಸೂಪರ್ ಆದಂಥ ಬ್ರೇಕ್ಫಾಸ್ಟ್ ನೋಡಿದ್ರಲ್ವ. ನೆಕ್ಸ್ಟ್ ಇವಾಗ ಇಡ್ಲಿ ಈ ಗುಂಡ ಕೊಟ್ಟೆ ಕಡುಬಿನ usli ಮಾಡ್ತಾ ಇದ್ದೇನೆ. ನೋಡಿ, ಒಂದು ಬಾಣಲೆಯಲ್ಲಿ ಒಂದು ಐದಾರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ. ಅದೇ ರೀತಿ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಒಂದು ಸ್ಪೂನ್, ಅದೇ ರೀತಿ ಉದ್ದಿನಬೇಳೆ ಒಂದು ಸ್ಪೂನ್, ಆಮೇಲೆ ಹಸಿಮೆಣಸಿನಕಾಯಿ ಒಂದು ಮೂರು ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬ್ಯಾಡಗಿ ಮೆಣಸು ಒಂದು ಐದಾರು, ಅದು ಕೂಡ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಖಾರವಾದ ಒಗ್ಗರಣೆ ಇದ್ದರೆ usli ಅಂತೂ ಸೂಪರೋ ಸೂಪರ್ ಆಗಿರುತ್ತೆ. ಹಾಗೆ ಚಂದ ಮಾಡಿ ಒಗ್ಗರಣೆಯನ್ನು ಹುರ್ಕೊಳ್ಳುವಂಥದ್ದು. ಇದರಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೇನೆ. ನಮ್ಮ ನ್ಯಾಚುರಲ್ ಐಸ್ ಕ್ರೀಮ್ ಇದೆಲ್ಲ ಡಬ್ಬ ಉಂಟಲ್ಲ, ನಮಗೆ ಕರಿಬೇವೆಲ್ಲ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಒಳ್ಳೇದಾಯ್ತಾ ಮಾತ್ರ. ಹಾಗೆ ನೋಡಿ, ಇದನ್ನು ಹಾಕಿ ಒಗ್ಗರಣೆ ಚಂದ ಈ ರೀತಿ ಫ್ರೈ ಆದಮೇಲೆ ಇದು ಇಂಗಿನ ಪುಡಿ ಇಲ್ಲ, ಇಂಗಿನ ನೀರು ಮಾತ್ರ ಬೇಕೇ ಬೇಕು. ಮೇನ್ ಇಂಗ್ರೀಡಿಯೆಂಟ್ ಇಂಗಿನ ಪುಡಿ ಇಲ್ಲ, ಇಂಗಿನ ನೀರು. ಹಾಗೆ ಇಲ್ಲಿ ಇಂಗಿನ ಪುಡಿಯನ್ನು ಒಗ್ಗರಣೆಯಲ್ಲಿ ಹಾಕ್ತಾ ಇದ್ದೇನೆ. ಇಂಗಿನ ಪುಡಿ ಇಲ್ಲದಿದ್ದರೆ usli ಆಗೋದಿಲ್ಲ ಆಯಿತಾ. ಹಾಗೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಸ್ವಲ್ಪ ಹಾಕೊಳ್ಳಿ. ಅಂದರೆ ಕೊಟ್ಟೆ ಕಡುಬಿಲ್ಲ ಇಡ್ಲಿಯಲ್ಲೂ ಉಪ್ಪನ್ನು ಹಾಕಿರ್ತೇವೆ, ಆದರೂ ಕೂಡ ಸ್ವಲ್ಪ ಇದಕ್ಕೆ ಒಗ್ಗರಣೆಯಲ್ಲಿ ಒಂಚೂರು ಹಾಕ್ಕೊಳ್ಬೇಕು ಉಪ್ಪು, ಇಲ್ಲಾಂದರೆ ಚಪ್ಪೆ ಚಪ್ಪೆ ಆಗಿಬಿಡುತ್ತೆ. ನೋಡಿ, ಈಗ ಗುಂಡವನ್ನು ಈ ರೀತಿ ಪುಡಿ ಮಾಡಿ ಆದಮೇಲೆ ಈ ರೀತಿ ಆಗಿದೆ. ಅದು ಚಂದ ಉದುರುದ್ರಾಗಿ ಈ ರೀತಿ ಪುಡಿ ಮಾಡಿಕೊಂಡಿದ್ದಲ್ಲ, ಹಾಗೆ ಈ ರೀತಿ ಆಗಿದೆ. ಇದನ್ನೀಗ ಅದರಲ್ಲಿ ಒಗ್ಗರಣೆಯಲ್ಲಿ ಚಂದ ಮಾಡಿ ಬೆರೆಸುವಂಥದ್ದು. ಸ್ವಲ್ಪ ಕಾಯಿ ತುರಿ ಬೇಕು, ಸ್ವಲ್ಪ ಅಲ್ಲ, ತುಂಬ ಕಾಯಿ ತುರಿ ಇದ್ದರೆ ಒಳ್ಳೆಯದು ಇದು. ಹಾಗೆ ಕೆಲವರು ಕಾಯಿ ತುರಿ ಹಾಕದೆ ಸಹ ಮಾಡ್ತಾರೆ, ಬಟ್ ಕಾಯಿ ತುರಿ ಇದ್ದರೆ ಒಳ್ಳೆಯದು. ನಾನು ಕಾಯಿ ತುರಿಯಲ್ಲಿ ತೆಂಗಿನ ತುರಿಯ ಬಿಳಿ ಭಾಗ ಮಾತ್ರ ತಗೊಂಡಿದ್ದೇನೆ. ನೋಡಿದ್ರೇ ಬಾಯಲ್ಲಿ ಒಂಚೂರು ಕಾಯಿ ತುರಿ ಹಾಕೊಳ್ಳೋಣ ಅಂತ ಅನಿಸುತ್ತೆ, ಅಷ್ಟು ಅಟ್ರ್ಯಾಕ್ಟಿವ್ ಆಗಿದೆ ಇದು. ಹಾಗೆ ನೋಡಿ, ಕಾಯಿ ತುರಿಯನ್ನು ಫ್ರೆಶ್ ಆಗಿ ತುರಿದದ್ದು ಇದರಲ್ಲಿ ಹಾಕಿ ಚಂದ ಮಿಕ್ಸ್ ಮಾಡಿ ಹಾಗೆ ಸರ್ವ್ ಮಾಡಬೇಕು ಮಾತ್ರ. ಆಹಾ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ತಿಂದರೆ ರುಚಿಕರವಾಗಿ ಆಸ್ವಾದಿಸ್ತಾ ಅನುಭವಿಸ್ತಾ ತಿನ್ನಿ, ಒಟ್ರಾಶಿ ಮಾಡಬೇಡಿ ಅಂತೇಳಿ. ಹಾಗೆ ಸೂಪರ್ ಆದಂಥ ನಮ್ಮ ಬಿಸಿ ಬಿಸಿ ಕೊಟ್ಟೆ ಕಡುಬಿನ usli ರೆಡಿಯಾಗಿದೆ. ಸಖತ್ತಾಗಿರುವಂಥ ಬ್ರೇಕ್ಫಾಸ್ಟ್. ನನಗೆ ಎಡಿಟ್ ಮಾಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾ ಇದೆ. ಸೂಪರ್ ಆಯಿತಾ, ನಂದು ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಹಾಗೆ ಬಿಸಿ ಬಿಸಿ ಉಸ್ಲಿಯ ಜೊತೆ ಬಿಸಿ ಬಿಸಿ ಬೆಲ್ಲದ ಕಾಫಿ. ಓಕೆ, ಈಗ ನನ್ನ ವ್ಲಾಗಲ್ಲಿ ನಮ್ಮ ಹೋಟ್ಲಲ್ಲಿ ನಾನು ಮಾಡಿರುವಂಥ ಕಣಿಲೆಯ ಒಂದು ತಿಂಗಳವರೆ ಹಾಕಿ ಮಾಡಿರುವಂಥ ಬೆಂದಿಯ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಲಾಸ್ಟ್ ಥರ್ಸ್ಡೇದಿದ್ದು ಆ್ಯಕ್ಚುಲಿ ಹೇಳಬೇಕಂತೇಳಿದರೆ, ನೀವು ಮನೆಗಂತೂ ಕಣಿಲೆ ತಂದಿರಲಿಕ್ಕಿಲ್ಲ, ಆದರೆ ನಮ್ಮ ಹೋಟ್ಲಲ್ಲಿ ನೋಡಿ ಎಲ್ಲ ಕಸ್ಟಮರ್ಸ್ಗೂ ಕೂಡ ನಾನು ಕಣಿಲೆಯನ್ನು ತಿನ್ನಿಸಿದೆ. ನಾಲ್ಕು ಕೆ ಜಿಯಷ್ಟು ಕಣಿಲೆಯನ್ನು ತಂದು ಅದಕ್ಕೆ ತಿಂಗಳವರೆ ಹಲಸಿನಕಾಯಿ ಬೀಜ ಎಲ್ಲ ಹಾಕಿ ಮಾಡಿದ್ದು.
ಇವತ್ತು ನಮ್ಮ ಹೋಟ್ಲಲ್ಲಿ ಈ ವರ್ಷದ ಮೊದಲ ಕಣಿಲೆ, ಹಾಗೆ ಕಣಿಲೆ ಮತ್ತೆ ತಿಂಗಳವರೆ ಮತ್ತೆ ಹಲಸಿನಕಾಯಿ ಬೀಜ ಎಲ್ಲ ಹಾಕಿ ಬೆಂದಿ ಮಾಡ್ತಾ ಇದ್ದೇವೆ. ತಿಂಗಳ
ಮಸಾಲೆಗೆ ಕಾಯಿ ತುರಿ, ಹುರಿದ ಒಣಮೆಣಸುಗಳು, ಊರಿನ ಮೆಣಸು, ಬ್ಯಾಡಗಿ ಮೆಣಸು, ಹಾಗೆ ಸ್ವಲ್ಪ ಅರಶಿನ, ಆಮೇಲೆ ಹುಣಸೆ ಹುಳಿ, ಇದಿಷ್ಟನ್ನು ಹಾಕುವಂಥದ್ದು. ಆಮೇಲೆ ಇಂಗಿನ ನೀರು ಕುದಿ ಬರುವಾಗ ಬೇಕಂದರೂ ಹಾಕ್ಕೊಳ್ಬೋದು, ಸಾಂಬಾರು ಕುದಿ ಬರುವಾಗ, ಇಲ್ಲಾಂದರೆ ಮಸಾಲೆಯಲ್ಲಿ ಕೂಡ ಇಂಗನ್ನು, ಗಟ್ಟಿ ಇಂಗನ್ನು ಹಾಕ್ಕೊಳ್ಬೋದು. ಸ್ವಲ್ಪ ಏನಿದಕ್ಕೆ ನಾವು ಬಟಾಟೆಯನ್ನು ಕೂಡ ಹಾಕಿದ್ದೇವೆ, ಅಂದರೆ ಆಲೂಗಡ್ಡೆ ಪೀಸಸನ್ನು ಹಾಕಿದ್ದೇವೆ, ಹಲಸಿನಕಾಯಿ ಬೀಜ ತುಂಬ ಹಾಕಿದ್ದೇವೆ. ಅದೇ ರೀತಿ ನಾವು ಇದು ನುಗ್ಗೆಕಾಯಿಯನ್ನು ಕೂಡ ಕಟ್ ಮಾಡಿ ಹಾಕಿದ್ದೇವೆ. ಸೂಪರ್ ಆಗಿರುತ್ತೆ, ಸಖತ್ತಾಗಿರುವಂಥ ಮಾತ್ರ ತಿಂಗಳವರೆಗೆ ಬೆಂದಿ ಕಣಿಲೆ ಹಾಕಿ ಆಯ್ತು. ಈಗ ಮಸಾಲೆಯಲ್ಲಿ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ, ಮಸಾಲೆ ಎಲ್ಲ ಹಾಕಿ ಆಗಿದೆ. ಹಾಗೆ ಈ ಕಡೆಯಿಂದ ದಾಳಿ ತೋವೆ ಕೂಡ ರೆಡಿ ಇದೆ. ಇಲ್ಲಿ ಕೊನೆಯಲ್ಲಿ ಈ ರೀತಿ ಕುದಿ ಬರ್ತಾ ಇರುವಾಗ ಇದಕ್ಕೆ ಒಂದು ಸ್ವಲ್ಪ ನಾವು ತೆಂಗಿನ ಎಣ್ಣೆಯನ್ನು ಹಾಕುವಂಥದ್ದು. ತಿಂಗಳವರೆ ಬೆಂದಿಗೆ ಈ ರೀತಿ ತೆಂಗಿನ ಎಣ್ಣೆಯನ್ನು ಹಾಕೊಳ್ಬೇಕು, ಅದು ಒಳ್ಳೆ ಟೇಸ್ಟ್ ಕೊಡೋದಕ್ಕೆ. ಇದಕ್ಕೆ ಯಾವುದೇ ಒಗ್ಗರಣೆ ಇಲ್ಲ, ಎಂತ ಇಲ್ಲ, ಸಿಂಪಲ್ ಮಾತ್ರ. ಇಂಥ ಗಾಳಿ ಮಳೆ ಇತ್ತಂದರೆ ಅವತ್ತು ಮಾತ್ರ ಭಯಂಕರ ಕರೆಂಟ್ ಹೋಗ್ತಾ ಇತ್ತು ಬರ್ತಾಯಿತ್ತು, ಹೋಗ್ತಾ ಇತ್ತು ಬರ್ತಾಯಿತ್ತು. ಅಡುಗೆ ಮಾಡಲಿಕ್ಕೆ ಭಾರಿ ಕಷ್ಟ ಆಗಿದೆ. ಇವಾಗ ನಮ್ಮ ತಿಂಗಳವರೆಯ ಬೆಂದಿ ರೆಡಿಯಾಗಿದೆ. ಭಯಂಕರ ಮಳೆಯಲ್ಲಿ ಮಾರೆ ಅಡುಗೆ ಕೋಣೆಯಲ್ಲಿ ಇಲ್ಲಿ ನಡಿಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ಲಿಪ್ಪರ್ ಹಾಕಿಬಿಟ್ಟೆ ನಾನು ನಿಂತದವತ್ತು. ಯಾಕಂದರೆ ಗಾಳಿ ಮಳೆ ಎಲ್ಲ ಫುಲ್ ಅರಳು ಅದು ಬೀಸಿ ನೀರೆಲ್ಲ ಒಳಗೆ ಬಂದು ಭಾರಿ ಕಷ್ಟ ಆಗಿತ್ತು ಅಡುಗೆ ಮಾಡಲಿಕ್ಕೆ. ಹಾಗೆ ಇಲ್ಲಿ ನಮ್ಮದು ಬಿಸಿ ಬಿಸಿ ತಿಂಗಳವರೆಯ ಬೆಂದಿ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿ ನಿಮಗೆ ಕಣಿಲೆ ಎಲ್ಲ ಸಿಕ್ಕಿದರೆ ತಿಂಗಳವರೆಯನ್ನು ಮುಂಚಿನ ದಿನ ನೆನೆಸಿಡಿ ಮಾತ್ರ. ತಿಂಗಳವರೆ ಮುಂಚಿನ ದಿನ ನೆನೆಸಿ ಕುಕ್ಕರಲ್ಲಿ ಬೇಯಿಸಿದರೆ ಭಾರಿ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ ನೋಡಿ, ಇವಾಗ ಅಮಟೆಕಾಯಿ ಅಮಟೆಕಾಯಿದು ಒಂದು ಗೊಜ್ಜು ಮಾಡ್ತಾ ಇದ್ದೇನೆ. ಅಮಟೆಕಾಯನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಉಪ್ಪು ಹಾಕಿ ಈ ರೀತಿ ಚಂದ ಬೇಯಿಸ್ಕೊಂಡದ್ದು. ಕುದಿ ಬರೋ ತನಕ ಬೇಯಿಸಿದರೆ ಸಾಕು. ಇವಾಗಿನ ಎಳ್ತಂಬಡೆ ಎಲ್ಲ ಹೀಗೆ ನೋಡಿ ಸಾಫ್ಟ್ ಆಗ್ತದೆ, ಮುಟ್ಟಿದ ಕೂಡಲೇ ಅದು ಒಳ್ಳೆ ಕಿವುಚಿದಾಗೆ ಆಗ್ತದೆ. ಹಾಗೆ ಇದನ್ನು ಚಂದ ಕಿವುಚಬೇಕು. ಇದಕ್ಕೆ ಮಸಾಲೆಗೆ ಎಂತ ಇಲ್ಲ, ಹುಣಸೆ ಹುಳಿ ಹಾಕಲಿಕ್ಕಿಲ್ಲ, ಯಾಕಂದರೆ ಅಂಬಡೆ ಹುಳಿ ಅಲ್ಲ. ಕಾಯಿ ತುರಿ ಮತ್ತು ಮೆಣಸು, ಹುರಿದಂಥ ಮೆಣಸು, ಊರ ಮೆಣಸು, ಬ್ಯಾಡಗಿ ಮೆಣಸು ಹಾಕಿದರೆ ಆಯಿತು. ಮತ್ತು ಕಾಯಿ ತುರಿ. ಆಮೇಲೆ ಅದಕ್ಕೆ ಹಸಿ ಈರುಳ್ಳಿ ಮತ್ತು ಉಪ್ಪನ್ನು ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಅಂಬಡೆ ಅಮಟೆಕಾಯಿ ಬೇಯಿಸುವಾಗ ಕೂಡ ಉಪ್ಪನ್ನು ಹಾಕಿದ್ದೇವೆ. ಹಾಗೆ ಇದನ್ನು ಕಂಪ್ಲೀಟಾಗಿ ತಣಿಬೇಕು. ಅಮಟೆಕಾಯಿ ಮಾತ್ರ ಬೇಯಿಸಿದ್ದು ಕಂಪ್ಲೀಟಾಗಿ ತಣ್ಣ ಮೇಲೆ, ಯಾಕಂದರೆ ಹಸಿ ಮಸಾಲೆ ಬೇಯಿಸಲಿಕ್ಕಿಲ್ಲ ಇದು ಮಸಾಲೆ ಯಾವುದೇ ಕಾರಣಕ್ಕೆ. ಇದರಲ್ಲಿ ಹಸಿ ಮಸಾಲೆ ಮತ್ತು ಈರುಳ್ಳಿ ಅದನ್ನ ಹಾಕಿ ರೆಡಿ ಮಾಡಿಟ್ಟಿದ್ದೇವಲ್ಲ, ಅದರಲ್ಲಿ ಅಮಟೆಕಾಯನ್ನು ಹಾಕಿ ಚಂದ ಮಿಕ್ಸ್ ಮಾಡಿದರೆ ಅಮಟೆಕಾಯಿಯ ಭಾರ್ತ್ ರೆಡಿ ಆಗುತ್ತೆ. ಸೂಪರ್ ಆದಂಥ ರೆಸಿಪಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕಿದರೆ ಆಯಿತು. ಮತ್ತು ಸಂಜೆಗೆ ಹೋಟ್ಲಲ್ಲಿ ನಾಲ್ಕುವರೆಯಿಂದ ಏಳು ಗಂಟೆ ನಮ್ಮದು ಟಿಫಿನ್ಸ್. ಟೊಮೆಟೊ ರೈಸ್ ಇತ್ತು, ಅದೇ ರೀತಿ ಈ ಹಲಸಿನ ಹಣ್ಣಿನ ಕಡುಬು, ಅದು ಕೂಡ ಒಳ್ಳೆ ಕೆಂಪು ಕೆಂಪು ಕಡುಬು, ಬಿಸಿ ಬಿಸಿ ಒತ್ತು ಶಾವಿಗೆ, ಅದೇ ರೀತಿ ಮಸಾಲೆ ಪುರಿ, ಪಾನಿಪುರಿ, ಕೊಟ್ಟೆ ಕಡುಬು ಇದೆಲ್ಲ ಕೂಡ ಇತ್ತು. ಓಕೆ, ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.